S V nine ವಾರ್ತೆಗೆ ಸ್ವಾಗತ. ಮಾಳೆಕೊಪ್ಪ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಕೊಠಡಿ ಮತ್ತು ಶೌಚಾಲಯ ಭಾಗ್ಯ ಎಂದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಾಳೆಕೊಪ್ಪ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಶಿಕ್ಷಣಕ್ಕಾಗಿ ಅತಿ ಮುಖ್ಯವಾಗಿ ಕೊಠಡಿಗಳು ಮತ್ತು ಶೌಚಾಲಯಗಳು ಮತ್ತು ಕಟ್ಟಡಗಳ ನಿರ್ಮಾಣ ಅವಶ್ಯಕತೆ ಇದ್ದು, ಈಗಾಗಲೇ ಇರುವ ಕಟ್ಟಡಗಳು ಮೇಲ್ಛಾವಣಿ ಅಲ್ಲಲ್ಲಿ ಉದುರಿ ಬೀಳುತ್ತಿದ್ದು ಮತ್ತು ಮಳೆ ಬಂದರೆ ಒಳಗೆಲ್ಲ ಸೋರುತ್ತದೆ. ಅಡಿಗೆ ಕೋಣೆಗೂ ಅನುದಾನ ಲಭಿಸಿದೆ ಎಂದು ಶಾಲಾ ಮುಖ್ಯೋಪಾಧ್ಯಾಯರಾದ ಚನ್ನಬಸಯ್ಯ ಹುಣಸಿಮರದ್ ಮತ್ತು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ತಿಪ್ಪಣ್ಣ ಜಂತ್ಲಿ ಮಾಧ್ಯಮದ ಮುಂದೆ ವ್ಯಕ್ತಪಡಿಸಿದರು. ಈಗಾಗಲೇ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿಯನ್ನು ಸಲ್ಲಿಸಿದ್ದು, ಶಾಲಾ ಮಕ್ಕಳ ಸುಧಾರಣೆ ಮತ್ತು ಶಿಕ್ಷಣಕ್ಕಾಗಿ ಕೊಠಡಿಗಳ ಮತ್ತು ಶೌಚಾಲಯವು ಅಗತ್ಯವಿದ್ದು, ಆದಷ್ಟು ಬೇಗನೆ ಸಂಬಂಧಪಟ್ಟ ಇಲಾಖೆಗಳು ಶಾಲಾ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕಾಗಿ ಸ್ವಲ್ಪ ಗಮನ ಹರಿಸಿ ಅನುಕೂಲ ಕಲ್ಪಿಸಬೇಕು ಎಂದು ಗ್ರಾಮದ ಮುಖಂಡರಾದ ಆನಂದ್ ಮಾಳೆಕೊಪ್ಪ ತಿಳಿಸಿದರು.
ಮಾಡಿವ್ರಿ ಅಡ್ಗಿನ.
ಚನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ಹಾಂ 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 ನಿಮ್ಗೆ ಅಡ್ಗೆ ಮಾಡೋಕೆ ರೂಮೂನು ಇಲ್ಲ ಇವಾಗ?
ಇನ್ನೂ ಇಲ್ರಿ.
ಇಲ್ಲಿ ಏನು ಕೊರತೆ ಐತೆ ಏನು ಹೆಂಗೆ?
ಕೊರತೆ ಐತ್ರಿ, ಅಡ್ಗೆ ರೂಮಿಂದು ಸಾಲಿ ವ್ಯವಸ್ಥೆ ಎಲ್ಲ ಕೊರತೆ ಐತ್ರಿ. ಕೊಠಡಿಗಳು ಜಾಸ್ತಿ ಇಲ್ರಿ ಮಕ್ಳಿಗೆ ಓದಾಕ.
ಹಾಂ ಹಾಂ.
ಅಡ್ಗಿದು ವ್ಯವಸ್ಥೆನೂ ಕರೆಕ್ಟ್ ಆಗವಲ್ದು ರೀ ನಮ್ಗೆ ಮಾಡಕ್ಕೆ.
ಮಳೆ ಬಂದರೆ ಎಲ್ಲ ಸೋರುತ್ತೆ.
ಮಳೆ ಬಂದ್ರೆ ತೊಂದ್ರೆ ಆಗತ್ತೆ ರೀ ಎಲ್ಲ. ಸೋರತ್ತೆ ರೀ. ಸೋರೋದ್ರಾಗ ಅಡ್ಗೆ ಮಾಡ್ಬೇಕಂದ್ರೆ ಹೆಂಗೆ ಆಗಲ್ಲ ರೀ, ಕಾಲು ಎಲ್ಲ ಸಲ್ತ್ ಬಿಟ್ಟಿರ್ತಾರೆ.
ಹ್ಞೂ. ಹಾಂ, ನೀರಲ್ಲೇ ನಿಂತು ಅಡ್ಗೆ ಮಾಡೀರೇನಮ್ಮ ಮಳೆ ಬಂದಾಗನು?
ಮಾಡೀವ್ರಿ ಮಾಡೀವ್ರಿ, ಹೋದ್ ಸರಿ ಮಾಡೀವ್ರಿ.
ಒಟ್ಟಾರೆ ಈಗ ಏನು ಈ ಸ್ಕೂಲಿಗೆ ಇನ್ನೂ ಕೊಠಡಿಗಳ ಕೊರತೆ ಐತೆ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಐತ್ರಿ ಐತ್ರಿ, ಮಕ್ಳಿಗೆ ಮಾತ್ರ ಭಾಳ ತೊಂದ್ರೆ ಐತ್ರಿ.
ಹ್ಞೂ
ಮಕ್ಳಿಗೇನು ಕಡಿಮೆ ಐತ್ರಿ. ಯಾಕಂದ್ರೆ ಒಂದು ಕ್ಲಾಸ್ನಾಗ ಮೂರು ಮೂರು ಕ್ಲಾಸ್ ಸರ್ ಪಾಠ ಹಾಕ್ತಾರೆ, ಅವ್ರದ್ದು ತೊಂದ್ರೆನೇ ಐತ್ರಿ. ಅವ್ರಿಗೆ ಹೇಳಕ್ಕೂ ಕಷ್ಟ ಆಗಾಕತ್ತೈತ್ರಿ ಕಾ ಪಾಠನ.
ಹ್ಞೂ ಹ್ಞೂ.
ಹಂಗಾಗಿ ತಿಳ್ಕೊಳಕ್ಕೂ ಕಷ್ಟ ಆಗತ್ತೆ ರೀ ಆ ಹುಡ್ರ ಮಕ್ಳಿಗೇನು.
ಹಾಂ, ಒಟ್ಟಾರೆ ಇಲ್ಲಿ ಅಡುಗೆ ಮಾಡೋರ್ಗು ತೊಂದರೆ ಐತಿ. ಯಾಕಂದ್ರೆ ಇಲ್ಲಿ ಸೋರೋದ್ರಾಗ ಮಳೆ ಬಂದ್ರೆ ನೀರಲ್ಲೇ ನಿಂತು ಆಮೇಲೆ ಛತ್ತೂ ಎಲ್ಲ ಇದಾಗೈತಿ, ಮೇಲೆ ಉದುರಿ ಉದುರಿ ಬೀಳ್ತಾ ಐತೆ.
ಹೌದು ಹೌದು ರೀ. ಹ್ಞೂ ರೀ.
ಹಾಂ ಹಾಂ.
ಅಡಿಗೆ ರೂಮ್ ಇಲ್ಲ ಸರ್, ಕ್ಲಾಸ್ ರೂಮ್ ಮಾಡಕತ್ತೀವಿ.
ಮಾಳೆಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯರು ಚನ್ನಬಸಯ್ಯ ಹುಣಸಿಮರದ ಅಂತ ಮಾತಾಡೋದ್ರಿ. ಇಲ್ಲಿ ನಾವು ಇಲ್ಲಿ ಆಗಸ್ಟ್ ತಿಂಗಳಲ್ಲಿ ಏಳನೇ ತಾರೀಕಿಗೆ ಬಂದು ಹಾಜರಾದ್ವಿ. ಇಲ್ಲಿ ಶಾಲೆಯೊಳಗೆ ಒಂದರಿಂದ ಎಂಟನೇ ತರಗತಿ ಶಾಲೆ ಇರುವುದು. ಒಂದರ ಇಲ್ಲಿ ಶಾಲಾ ಕಟ್ಟಡ ಮತ್ತು ಅಡುಗೆ ರೂಮಿನ ಒಂದು ಹೊಸ ಅಡುಗೆ ರೂಮು ಮತ್ತು ಮೂರು ಹೊಸ ತರಗತಿ ಕೊಠಡಿಗಳ ಅವಶ್ಯಕತೆ ತುಂಬ ಇದೆ. ಯಾಕಂತಂದರೆ ಇಲ್ಲಿ ಅಡುಗೆ ಎನ್ ಆರ್ ಜಿ ಒಳಗೆ ಮಾಡ್ತೀವಿ ಅಂತೇಳಿ ಒಂದು ರೂಮ್ ಡೆಮೊಲಿಸ್ ಆಗೈತಿ. ಆದ್ರೂ ಎನ್ ಆರ್ ಜಿ ಒಳಗೆ ಇನ್ನೂ ಮಾಡೋಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಒಂದು ಕ ತರಗತಿ ಕೊಠಡಿಯಲ್ಲಿಯೇ ಈ ಬಿಸಿ ಊಟದ ಅಡುಗೆಯನ್ನು ಈಗ ಮಾಡ್ತಾ ಇದ್ದೇವೆ. ಹಾಗಾಗಿ ಮತ್ತು ನಮ್ಮಲ್ಲಿ ತರಗತಿ ಒಂದು ಕೊಠಡಿ ಇರುವ ಇಲ್ಲದೇ ಇರುವುದರಿಂದ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ತರಗತಿ ಕೊಠಡಿ ಇಲ್ಲದ ಕಾರಣ ನಮ್ಮ ಎಂಟನೇ ತರಗತಿ ಮಕ್ಕಳು ಇಲ್ಲಿ ನಮ್ಮ ಆರ್ ಎಮ್ ಎಸ್ ಹೈಸ್ಕೂಲಿಗೆ ಓದಲು ಹೋಗುತ್ತಾ ಇದ್ದಾರೆ. ಹೀಗಾಗಿ ನಮಗೆ ಈಗ ಮೂರು ಬಿಲ್ಡಿಂಗ್ ಡೆಮೊಲಿಸ್ ಹಂತಕ್ಕೆ ಬಂದವು. ಈಗ ಹಳೆ ಬಿಲ್ಡಿಂಗ್ ಭಾಳಷ್ಟು ಸುಮಾರು ಎಂಟು ಒಂಬತ್ತು ವರ್ಷಗಳಿಂದ ಡೆಮೊಲಿಸ್ ಹಂತದಲ್ಲೇ ಅದಾವು. ಅವನ್ನ ಡೆಮೊಲಿಸ್ ಮಾಡಿಸಿ ನಮಗೆ ಹೊಸ ಒಂದು ಮೂರು ಶಾಲಾ ತರಗತಿ ಕೊಠಡಿಗಳು ಮತ್ತು ಒಂದು ಬಿಸಿ ಊಟದ ಅಡಿಗೆ ಕೊಠಡಿಯನ್ನು ಸರ್ಕಾರದ ಅಧಿಕಾರಿಗಳು ನಮಗೆ ದಯವಿಟ್ಟು ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಮಕ್ಕಳ ಕಲಿಕೆಯ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡ್ಬೇಕಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈಗಾಗಲೇ ನಾವು ಈ ವಿಷಯವನ್ನು ಕುರಿತು ಬಿ ಒ ಆಫೀಸ್ ಕೊಠಡಿಯ ಒಂದು ಸಮಸ್ಯೆಯನ್ನು ಕುರಿತು ಬಿ ಒ ಆಫೀಸು ಮತ್ತು ಎ ಡಬ್ಲ್ಯೂ ಆಫೀಸಿಗೆ ವರದಿಯನ್ನು ಕೊಟ್ಟಿದ್ದೇವೆ. ಅದಕ್ಕೆ ಅವರು ಸಕಾರವಾಗಿ ಸ್ಪಂದನೆ ಮಾಡಿದ್ದಾರೆ. ಅದು ತಕ್ಷಣ ನಮಗೆ ಹೊಸ ಬಿಲ್ಡಿಂಗ್ ಮಾಡಿಕೊಡ್ಬೇಕಂತಂದು ಮಾಧ್ಯಮದ ಮೂಲಕ ನಮ್ಮ ಶಾಲಾ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ನನ್ನ ಹೆಸರು Tippanna Jantli, S D M C ಅಧ್ಯಕ್ಷರು, ಮಾಳೆಕೊಪ್ಪ. ಈ ನಮ್ಮ ಮಾಳೆಕೊಪ್ಪ ಗ್ರಾಮದಲ್ಲಿ ನಾಲ್ಕು ಶಾಲೆಗಳು ಪೂರ ಶಿಥಿಲಗೊಂಡಿವೆ. ಒಂದು ಅಡುಗೆ ಕೊಠಡಿ ಕೂಡ ಪೂರ ಶಿಥಿಲಗೊಂಡಿದೆ. ಅದಾದ ನಂತರ ಒಂದು ಶಾಲೆ ಒಂದು ಶಾಲೆಯನ್ನು ಅಡುಗೆ ಕೊಠಡಿಗಾಗಿ ಮೀಸಲಿಟ್ಟಿದೆ. ಹೀಗಾಗಿ ಶಾಲಾ ಮಕ್ಕಳಿಗೆ ಕಲೀಲಿಕ್ಕೆ ಕೊಠಡಿಗಳ ಕೊಠಡಿಯ ವ್ಯವಸ್ಥೆ ಅತಿ ಕಡಿಮೆ ಇದ್ದಿದ್ದರಿಂದ ಒಂದೇ ಶಾಲೆಯಲ್ಲಿ ಮೂರು ಮೂರು ಕ್ಲಾಸ್ ಹಾಕಿ ಕಲಿಸುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಮತ್ತು ಈ ಶೌಚಾಲಯದ್ದು ಕೂಡ ಸ್ವಲ್ಪ ವ್ಯವಸ್ಥೆನೂ ಸರಿಯಿಲ್ಲ, ಮ ನೀರಿಂದು ಒಳ ನೀರಿಂದೂ ಸರಿಯಿಲ್ಲ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಬೇಗನೆ ಈ ಶಾಲೆಯನ್ನು ಸ್ವಲ್ಪ ಅಭಿವೃದ್ಧಿ ಪಡಿಸುವಲ್ಲಿ ಯಶಸ್ಸನ್ನು ಮಾಡಿಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.
ಗ್ರಾಮಸ್ಥರು. ನಮ್ಮ ಮಾಳೆಕೊಪ್ಪ ಗ್ರಾಮದಲ್ಲಿ ನಮ್ಮ ಹೆಸರು ಆನಂದ್ ಮಲ್ಲಣ್ಣವ್ರು ಅಂತೇಳ್ರಿ.
ಹೆಸರೇನು ನಿಮ್ಮದು? ಹಾಂ ಹಾಂ
ನಾವು ಗ್ರಾಮಸ್ಥರು. ನಮ್ಮ ಮಾಳೆಕೊಪ್ಪ ಗ್ರಾಮದಲ್ಲಿ ಶಾಲೆಯ ಕೊರತೆ, ಕೊಠಡಿಯ ಕೊರತೆ ಇದ್ದು, ಶೌಚಾಲಯ ಸಮಸ್ಯೆ ಇದ್ದು, ಮತ್ತು ಇಲ್ಲೆಲ್ಲ ಅಡಿಗೆ ರೂಮಿನ ವ್ಯವಸ್ಥೆ ಸರಿ ಇಲ್ಲ, ಅಡಿಗೆ ರೂಮ್ ಇಲ್ಲ. ಅವಶ್ಯವಾಗಿ ನಮಗೆ ಬೇಕಾಗಿದ್ದು ಮಕ್ಕಳಿಗೆ ಬಿಲ್ಡಿಂಗಿನ ಕೊರತೆ ಇಂಪಾರ್ಟೆಂಟ್. ಈಗ ನಾಲ್ಕು ಬಿಲ್ಡಿಂಗ್ ಆದ್ರೆ ಎಲ್ಲ ಮಕ್ಕಳಿಗೆ ಓದ್ಲಿ ಓದಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಅಧಿಕಾರಿಗಳಿಗೆ ಈಗಾಗಲೇ ಗಮನ ಬಂದಿದೆ. ಆಮೇಲೆ ಎಲ್ಲರಿಗೆ ಅವ್ರಿಗೆ ಲಿಖಿತ ರೂಪದಾಗ ಪೇಪರ್ಸ್ ಕೊಟ್ಟಿದ್ದಾರೆ. ಇವರು ಮಾಡ್ತೀವಂತ ಭರವಸೆ ಕೊಟ್ಟರ. ಇಂಪಾರ್ಟೆಂಟ್ ಆಗಿ ನಮ್ಗೆ ಅಡಿಗೆ ರೂಮ್ ಅವಶ್ಯ. ಒಂದೇ ಕಡೆ ಮಕ್ಕಳು ಓದಲಿಕ್ಕೆ ಕೊಠಡಿ ಕೊರತೆ ಇರೋದ್ರಿಂದ ನಾವು ಮಾಧ್ಯಮದ ಮುಖಾಂತರ ಈ ಸುದ್ದಿಯನ್ನು ಅವ್ರಿಗೆ ಮುಟ್ಲಿ ಅಂತೇಳಿ ಅವ್ರ ಗಮನಕ್ಕೆ ತರ್ತಾ ಇದೀವಿ.
ರೈಟ್.